ಪರಶುರಾಮ ಜಮದಗ್ನಿ ಎಂಬ ಮುನಿಗಳ ಮಗ. ಪರಶುರಾಮನ ತಾಯಿ ರೇಣುಕೆ ಪತಿಸೇವಾ ಪರಾಯಣೆ. ರುಮಣ್ವಂತ, ಸುಶೇಷು, ವಸು, ವಿಶ್ವವಸು ಪರಶುರಾಮನ ಒಡಹುಟ್ಟಿದವರು. ಒಂದು ದಿನ ಜಮದಗ್ನಿ ಮುನಿಗಳ ಆಶ್ರಮಕ್ಕೆ ಕಾರ್ತವೀರ್ಯಾರ್ಜುನನೆಂಬ ರಾಜನು ಬಂದನು. ಕಾರ್ತವೀರ್ಯ ಮಹಿಷ್ಮತಿ ನಗರದ ಅರಸ, ಚಂದ್ರವಂಶ ಸಂಜಾತ. ರಾವಣನಂತಹ ಮಹಾಪರಾಕ್ರಮಿಯನ್ನೇ ಯುದ್ಧದಲ್ಲಿ ಸೋಲಿಸಿದ ವೀರ. ಸಾವಿರ ತೋಳುಗಳ ಬಲ ಅವನಿಗಿತ್ತು. ಜಮದಗ್ನಿಗಳು ರಾಜನನ್ನು ಯಥೋಚಿತವಾಗಿ ಸತ್ಕರಿಸಿದರು. ರಾಜ ಮತ್ತು ಅವನ ಪರಿದ ಪರಿವಾರದವರಿಗೆ ಕೆಲವೇ ನಿಮಿಷಗಳಲ್ಲಿ ಮೃಷ್ಟಾನ್ನ ಭೋಜನವನ್ನು ಒದಗಿಸಲಾಯಿತು. ಅಂತಹ ಭೋಜನವನ್ನು ರಾಜ ಅರಮನೆಯಲ್ಲೂ ಕಂಡಿರಲಿಲ್ಲ. ಇದೆಲ್ಲ ಜಮದಗ್ನಿಗಳಿ ಜಮದಗ್ನಿಗಳ ಬಳಿ ಇದ್ದ ಕಾಮಧೇನುವಿನ ಫಲ. ಇಂದ್ರನಿಂದ ಮುನಿಗಳಿಗೆ ಬಳುವಳಿಯಾಗಿ ಬಂದಿದ್ದು. ಬೇಡಿದ್ದನ್ನೆಲ್ಲ ಕೊಡಬಲ್ಲವಳಾಗಿದ್ದಳು ಕಾಮಧೇನು. ಕಾರ್ತವೀರ್ಯನಿಗೆ ಇಂಥ ಶ್ರೇಷ್ಠವಾದ ಹಸು ರಾಜನಾದ ನನ್ನಂಥವನ ಬಳಿ ಇರಲಿಲ್ಲವಲ್ಲೇ? ಎಲ್ಲವನ್ನೂ ತ್ಯಜಿಸಿ ತಪೋನಿರತನಾಗಿ ಮುನಿಗಳ ಬಳಿಯಲ್ಲಿ ಎಂದು ಅನಿಸಿತು. ತನಗೆ ಆ ಗೋವನ್ನು ಕೊಡಬೇಕೆಂದು ಪ್ರತಿಯಾಗಿ ಬೇಕಾದ ಅನುಕೂಲಗಳನ್ನು ಮಾಡಿಕೊಡುತ್ತೇನೆ ಕಾರ್ತವೀರ್ಯ ಮುನಿಗಳಿಗೆ ಹೇಳಿದಳು ಹೇಳಿದನು. ಜಮದಗ್ನಿಗಳು ಆಗುವುದಿಲ್ಲ ಎಂದು ಬಿಟ್ಟರು. ಆದರೆ ಕಾರ್ತವೀರ್ಯ ಬಲಾತ್ಕಾರವಾಗಿ ಕಾಮಧೇನುವನ್ನು ತನ್ನ ಊರಿಗೆ ಎಳೆದೊಯ್ದನು. ಇದರಿಂದ ಜಮದಗ್ನಿಗಳಿಗೆ ತುಂಬಾ ನೋವಾಯಿತು. ಯಜ್ಞ ಕಾರ್ಯಗಳಿಗೆಂದು ಸಾಮಗ್ರಿಗಳನ್ನು ತರಲು ಕಾಡಿಗೆ ಹೋಗಿದ್ದ ಪರಶುರಾಮನಿಗೆ ಬಂದ ಮೇಲೆ ವಿಷಯ ತಿಳಿಯಿತು. ಪರಶುರಾಮನಿಗೆ ಅನ್ಯಾಯವೆಂದರೆ ಆಗದು. ಕೂಡಲೇ ತನ್ನ ಹರಿತವಾದ ಕೊಡಲಿಯನ್ನು ಹೆಗಲೇರಿಸಿಕೊಂಡು ಮಾಹಿಷ್ಮತಿ ಮಾಹಿಷ್ಮತಿಗೆ ನೇರ ಬಂದನು. ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನನೊಡನೆ ಯುದ್ಧ ಮಾಡಿ ಅವನನ್ನು ಹಲವು ಅವನ ಹಲವು ಸೈನಿಕರನ್ನು ಕೊಂದು ಹಾಕಿ ಕಾಮಧೇನುವನ್ನು ಹಿಂದಕ್ಕೆ ತಂದು ತಂದೆಗೆ ಒಪ್ಪಿಸಿದನು. ಪರಶುರಾಮನ ಪರಾಕ್ರಮವನ್ನು ಕಂಡು ತಂದೆಗೆ ಹಿಗ್ಗನ್ನೇರಿಸಿದರು. ಬ್ರಾಹ್ಮಣನಾಗಿ ಕ್ರೋಧವಶನಾಗಿ ಹೀಗೆ ವರ್ತಿಸಿದ್ದು ಸರಿ ಕಾಣಲಿಲ್ಲ. ಪಾಪ ಪರಿ ಪರಿಹಾರಕ್ಕಾಗಿ ಪವಿತ್ರ ಸ್ಥಳಗಳಿಗೆ ಹೋಗಿ ಬಾ ಎಂದು ಮಗನನ್ನು ಕಳುಹಿಸಿಕೊಟ್ಟಳು ತಂದೆ. ಆಜ್ಞೆಯಂತೆ ಪರಶುರಾಮ ತೀರ್ಥಯಾತ್ರೆ ಮಾಡಿ ಹಿಂದು ಹಿಂದಿರುಗಿ ಆಶ್ರಮದಲ್ಲಿಯೇ ತಂದೆಯೊಡನೆ ತಪೋನಿರತನಾದನು. ಕಾರ್ತವೀರ್ಯಾರ್ಜುನನ ಮಕ್ಕಳು ಪರಶುರಾಮನ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾದಿದ್ದರು. ಒಂದು ದಿನ ತಮ್ಮಂದಿರೊಡನೆ ಪರಶುರಾಮ ಆಶ್ರಮದಿಂದ ಹೊರಗೆ ಹೋಗಿದ್ದಾಗ ಜಮದಗ್ನಿಗಳ ಆಶ್ರಮಕ್ಕೆ ನುಗ್ಗಿ ಮುನಿಗಳನ್ನು ಮುನಿಯನ್ನು ಕೊಂದು ಹಾಕಿ ಹೋದರು. ರೇಣುಕಾ ಈ ದೃಶ್ಯವನ್ನು ನೋಡಲಾರದೆ ಮೂರ್ಛಿತಳಾದಳು. ಆಶ್ರಮಕ್ಕೆ ಹಿಂದಿರುಗಿದ ಬಳಿಕ ಸಂಗತಿ ತಿಳಿಯಿತು. ಪರಶುರಾಮ ಹೌಹಾರಿದನು. ತನ್ನ ಕೊಡಲಿಯನ್ನು ಮಾಹಿಷ್ಮತಿಗೆ ಬಂದ್ ತನ್ನ ಕೊಡಲಿಯನ್ನು ಎತ್ತಿಕೊಂಡು ಮಾಹಿಷ್ಮತಿಗೆ ಬಂದನು. ರಾಜಪುತ್ರರು ಜಮದಗ್ನಿಗಳ ರುಂಡವನ್ನು ತಮ್ಮೊಂದಿಗೆ ಒಯ್ದಿದ್ದರು. ಪರಶುರಾಮ ರಾಜಪುತ್ರರನ್ನೆಲ್ಲ ಕೊಂದು ಹಾಕಿದನು. ದೊಡ್ಡ ಸೇನೆಯನ್ನು ಧೂಳಿಪಟ ಮಾಡಿದನು. ತಂದೆಯನ್ನ ತಂದೆಯ ರುಂಡವನ್ನು ಆಶ್ರಮಕ್ಕೆ ತಂದು ತಂದೆಯ ತಂದೆಗೆ ನಡೆಸಬೇಕಾದ ಕರ್ಮಗಳ ಮಾಡಿದನು. ಆದರೆ ಕೋಪವಿನ್ನೂ ಉಳಿಯದೇ ಇತ್ತು. ದುಷ್ಟ ಶಕ್ತಿಯ ಕ್ಷತ್ರಿಯರ ಮೇಲೆ ಅವನಿಗೆ ಮಹಾಕ್ರೋಧ ಉಂಟಾಯಿತು. ಕ್ರಾಂತಿಕಾರಿಯಾಗಿ ಇಪ್ಪತ್ತೊಂದು ಸಲ ಭೂ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನೆಲ್ಲ ಕತ್ತರಿಸಿ ಹಾಕಿದನು. ಕ್ಷತ್ರಿಯ ಕುಲವನ್ನು ಬೇರು ಸಹಿತ ಕಿತ್ತೆಗೆದನು. ಕ್ಷತ್ರಿಯರ ರಕ್ತದಿಂದ ಐದು ಸರೋವರಗಳನ್ನು ನಿರ್ಮಿಸಿ ಅಲ್ಲಿ ತಂದೆಗೆ ತರ್ಪಣವಿತ್ತು ಶಾಂತನಾದನು. ಯಾಗಗಳು ಮಾಡಿ ಆ ಯಾಗಗಳ ಬಂದಿದ್ದ ಹುತ್ತೃಗಳಿಗೆ ತಾನು ಕ್ಷತ್ರಿಯರನ್ನು ನಿರ್ಮೂಲ ಮಾಡಿ ಗಳಿಸಿದ್ದ ಭೂಮಿಯನ್ನು ದಾನ ಮಾಡಿದನು. ಕಡೆಗೆ ಮಹೇಂದ್ರ ಪರ್ವತದ ತಪ್ಪಲಿನಲ್ಲಿ ಆಶ್ರಮ ಕಟ್ಟಿಕೊಂಡು ತಪೋನಿರತನಾದನು. ಪರಶುರಾಮ ವಿಷ್ಣುವಿನ ಅವತಾರ. ಇವನನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ. ಕ್ರಾಂತಿಕಾರಿಯಾಗಿ ನೂರಾರು ಕ್ಷತ್ರಿಯರನ್ನು ಕೊಂದನು. ಯಜ್ಞ ಯಾಗಾದಿಗಳಲ್ಲಿ ದೀಕ್ಷಿತರಾದ ಕ್ಷತ್ರಿಯರನ್ನು ಪರಶುರಾಮ ಕೊಲ್ಲಲಿಲ್ಲ. ಸ್ತ್ರೀ ಹತ್ಯೆಯನ್ನು ಮಾಡಲಿಲ್ಲ. ಮಹಾಭಾರತದ ಕರ್ಣನಿಗೆ, ಭೀಷ್ಮರಿಗೆ ಧನುರ್ವಿದ್ಯೆಯನ್ನು ಹೇಳಿಕೊಟ್ಟವನು ಪರಶುರಾಮನೇ. ಪರಶುರಾಮ ಸಾಕ್ಷಾತ್ ಈಶ್ವರನಲ್ಲಿ ಧನುರ್ವಿದ್ಯೆಯನ್ನು ಕಲಿತಿದ್ದನು. ಕೊಡಲಿಯನ್ನೂ ಪಡೆದಿದ್ದನು ಈಶ್ವರನಿಂದಲೇ. ಪರಶುರಾಮ ತಂದೆ ತಾಯಿಯಲ್ ತಾಯಿಯರಲ್ಲಿ ಅಪಾರ ಭಕ್ತಿ ಇಟ್ಟಿದ್ದನು. ಸೋದರರಲ್ಲಿ ಅವನಿಗೆ ವಾತ್ಸಲ್ಯವಿತ್ತು. ಪರಶುರಾಮ ಒಬ್ಬ ವೀರ ಯೋಧನಾಗಿದ್ದನು. ಪುರಾಣಗಳನ್ನು ಪುರಾಣಗಳು ಅವನನ್ನು ಕೊಂಡಾಡಿವೆ.